ಭಾರತದ ಶಾಸ್ತ್ರೀಯ ನೃತ್ಯಗಳು. ಈ ವಿಡಿಯೋದಲ್ಲಿ ನಾವು ಭಾರತದ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ ನೋಡೋಣ. ಮೊದಲು ತಮಿಳುನಾಡು. ತಮಿಳುನಾಡಿನಲ್ಲಿ ಭರತನಾಟ್ಯ ಪ್ರಸಿದ್ಧವಾದ ಶಾಸ್ತ್ರೀಯ ನೃತ್ಯವಾಗಿದೆ. ಎರಡನೇದು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಕುಚಿಪುಡಿ. ಮೂರು ಕೇರಳ. ಕೇರಳದಲ್ಲಿ ಕಥಕ್ಕಳಿ. ಕೇರಳದಲ್ಲೇ ನಾಲ್ಕು ಮೋಹಿನಿಯಾಟ್ಟಂ. ಇದು ಕೂಡ ಕೇರಳದ ಪ್ರಸಿದ್ಧ ಶಾಸ್ತ್ರೀಯ ನೃತ್ಯವಾಗಿದೆ. ಐದನೇದು ಒಡಿಶಾ. ಇಲ್ಲಿ ಒಡಿಸ್ಸಿ. ಒಡಿಶಾದಲ್ಲಿ ಒಡಿಸ್ಸಿ. ಮಣಿಪುರ ಮಣಿಪುರಿ. ಉತ್ತರ ಪ್ರದೇಶದ ಶಾಸ್ತ್ರೀಯ ನೃತ್ಯ ಕಥಕ್. ಅಸ್ಸಾಮಿನ ಶಾಸ್ತ್ರೀಯ ನೃತ್ಯ ಸತ್ರಿಯ. ಗುಜರಾತ್ನಲ್ಲಿ ಗಾರ್ಬಾ. ಪಂಜಾಬ್ನಲ್ಲಿ ಬಾಂಗ್ರಾ. ಇದಿಷ್ಟು ಭಾರತದ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ. ಧನ್ಯವಾದಗಳು.